ದುರಂತವೇ ಸರಿ. Muniraju, crime bureau, News18, Bengaluru.
ಗಗನಯಾನಕ್ಕೆ ಜಿಗಿಯಲು ಸಿದ್ಧವಾಗಿದೆ ಧಾರವಾಡದ ನೊಣಗಳು. ಇದು ಅಚ್ಚರಿ ಎನಿಸಿದರೂ ಸತ್ಯ. ಇಂತಹದ್ದೊಂದು ಹೊಸ ಪ್ರಯತ್ನಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳು ನೊಣದ ಕಿಟ್ ತಯಾರಿಸುತ್ತಿದ್ದಾರೆ. ಬಾಹ್ಯಾಕಾಶಕ್ಕೆ ಹೋಗಿ ಈ ನೊಣಗಳು ಏನ್ ಮಾಡ್ತಾವೆ, ಏಕೆ ಅಲ್ಲಿಗೆ ಕಳುಹಿಸಲು ವಿಜ್ಞಾನಿಗಳು ಮುಂದಾಗಿದ್ದಾರೆ, ಈ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ಮತ್ತೊಂದು ಹೊಸ ಅಧ್ಯಯನಕ್ಕೆ ಇಸ್ರೋ ಸಜ್ಜು. ಗಗನಯಾನಕ್ಕೆ ಧಾರವಾಡ ವಿವಿ ನೊಣಗಳ ಕಿಟ್. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇಸ್ರೋ ಇತಿಹಾಸವನ್ನೇ ಸೃಷ್ಟಿಸಿದೆ. ಹೊಸ ಹೊಸ ದಾಖಲೆಗಳನ್ನೇ ನಿರ್ಮಿಸುತ್ತಿದ್ದು ಇದೀಗ ಮತ್ತೊಂದು ಮೈಲಿಗಲ್ಲು ಸೃಷ್ಟಿಸುವುದಕ್ಕೆ ಸಜ್ಜಾಗಿದೆ. ಬಾಹ್ಯಾಕಾಶದಲ್ಲಿ ಮನುಷ್ಯನಿಗೆ ಕಾಡ್ತಾ ಇರೋ ಕಿಡ್ನಿ ಸ್ಟೋನ್ ಸಮಸ್ಯೆ ಕುರಿತು ಅಧ್ಯಯನಕ್ಕೆ ಮುಂದಾಗಿದೆ. 2025ರಲ್ಲಿ ಇಸ್ರೋ ನಡೆಸಲಿರುವ ಈ ಅಧ್ಯಯನಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಸಿದ್ಧಪಡಿಸಿರುವ 15 ಹಣ್ಣಿನ ನೊಣಗಳಿರುವ ಕಿಟ್ ಆಯ್ಕೆಯಾಗಿ ಮೆಚ್ಚುಗೆಗೆ ಪಾತ್ರವಾಗಿದೆ. ದೇಶದ ಎಲ್ಲ 75 ಕೃಷಿ ವಿವಿಗಳು ನೀಡಿದ ವಿವಿಧ ಮಾದರಿಯ ಪೈಕಿ ಧಾರವಾಡದ ಕೃಷಿ ವಿವಿಯ ಜೈವಿಕ ಶಾಸ್ತ್ರ ವಿಭಾಗದ ಈ ಕಿಟ್ ಆಯ್ಕೆಯಾಗಿದೆ. ದೇಶದಲ್ಲಿಯೇ ಈ ಸಂಶೋಧನೆ ಮಾಡಿದ ಮೊದಲ ವಿಶ್ವವಿದ್ಯಾಲಯ ಎಂಬ ಖ್ಯಾತಿಗೂ ಪಾತ್ರವಾಗಿದೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ. ಕೃಷಿ ವಿವಿಯ ಜೈವಿಕ ಶಾಸ್ತ್ರ ವಿಭಾಗದ ವಿಜ್ಞಾನಿ ರವಿಕುಮಾರ ಹೊಸಮನಿ ಈ ನೊಣಗಳ ಕಿಟ್ ತಯಾರಿಸುವಲ್ಲಿ ನಿರತರಾಗಿದ್ದಾರೆ.
ನಾವು ಬೇಸಿಕಲಿ ಫ್ರೂಟ್ ಫ್ಲೈಯನ್ನು ಸ್ಪೇಸಿಗೆ ಕಳಿಸಿ ಸ್ಪೇಸಲ್ಲಿ ನಾವು ಕಿಡ್ನಿ ಸ್ಟೋನ್ ಫಾರ್ಮೇಷನ್ ನೋಡ್ತಾ ಇದ್ದೀವಿ. ಕಿಡ್ನಿ ಸ್ಟೋನ್ ಫಾರ್ಮೇಷನ್ ಯಾಕೆ ನೋಡ್ತಾ ಇದ್ದೀವಿ ಅಂದರೆ, ಆಸ್ಟ್ರೋನಾಟ್ಸ್ಗೆ ಸ್ಪೇಸಿಗೆ ಹೋದರೆ ಅದ್ರ ಕಿಡ್ನಿ ಸ್ಟೋನ್ಸ್ ಪ್ರಾಬ್ಲಮ್ ಭಾಳ ಇದೆ. ಅದರಿಂದ ನಾವು ಈ ಫ್ರೂಟ್ ಫ್ಲೈಯಿಂದ ನಾವು ಅದನ್ನು ಅರ್ಥ ಮಾಡ್ಕೋಬೋದು, ಯಾವ ರೀತಿ ಕಿಡ್ನಿ ಸ್ಟೋನ್ ಫಾರ್ಮ್ ಆಗಿದೆ. ಹಾಗಾಗಿ ಅದು ಬಹಳ ಡೈರೆಕ್ಟಾಗಿ ಆಸ್ಟ್ರೋನಾಟ್ಸ್ ಹೆಲ್ತಿಗೆ ರೆಲೆವೆಂಟ್ ಆಗ್ತಾ ಇದೆ. ಈ ಪ್ರಾಜೆಕ್ಟ್ ಇನಿಷಿಯಲ್ ಸ್ಟೇಜಲ್ಲಿದೆ, ಈಗ ನಡೀತಾ ಇದೆ. ಎರಡೂ ಇನ್ಸ್ಟಿಟ್ಯೂಟ್ ಕೊಲಾಬ್ರೇಟಿವ್ ವರ್ಕ್ ನಡೀತಾ ಇದೆ. ಇದನ್ನು 2025ರಲ್ಲಿ ಗಗನಯಾನ್ ಮಿಷನಲ್ಲಿ ಕಳಿಸ್ತಾ ಇದ್ದೀವಿ.
ಈ ಹಣ್ಣಿನ ನೊಣಗಳಿಗೂ ಹಾಗೂ ಮನುಷ್ಯನ ದೇಹ ರಚನೆಗೂ ಹೋಲಿಕೆ ಇದೆಯಂತೆ. ಹೀಗಾಗಿ ಈ ನೊಣಗಳ ಮೇಲೆ ಹೊಸ ಅಧ್ಯಯನ ಮಾಡಲು ಮುಂದಾಗಿದ್ದಾರೆ ವಿಜ್ಞಾನಿಗಳು. ಇಸ್ರೋದೊಂದಿಗೆ ಮೊಟ್ಟ ಮೊದಲ ಬಾರಿಗೆ ಕೃಷಿ ವಿಜ್ಞಾನಿಗಳು ಕೂಡ ಕೈಜೋಡಿಸಿದ್ದಾರೆ. ಇದರಿಂದ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತಾರೆ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ PL Patil.
ಮನುಷ್ಯನಲ್ಲಿ ಆಗುವಂಥ ಕಿಡ್ನಿಯ ರೂಪವನ್ನು ಇದರಲ್ಲಿಯೂ ಆದಾಗ ಯಾವ ರೀತಿ ಪರಿಣಾಮವನ್ನು ಕಂಡುಕೊಳ್ಬೇಕು ಅನ್ನುವ ಒಂದು ಅಧ್ಯಯನ ಇದು. ಈ ಅಧ್ಯಯನ ಪ್ರಾರಂಭ ಹಂತದಲ್ಲಿದೆ. ಸೊ ಮುಂದೆ ಈಗ ಅದು ಕಳಿಸಿ, ಆ ಒಂದು ನೊಣದ ಲಾರ್ವೆಗಳನ್ನು ಕಳಿಸಿ ಇಲ್ಲಿ ಬಂದಾಗ ಅದರ ಒಂದು ಅಧ್ಯಯನವನ್ನು ನಮ್ಮ ವಿಜ್ಞಾನಿಗಳು ಮಾಡ್ತಾರೆ.
ಒಟ್ಟಾರೆ ಇಸ್ರೋ ವಿಜ್ಞಾನಿಗಳ ಹೊಸ ಅಧ್ಯಯನಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿ ತಯಾರಿಸಿ ನೊಣಗಳ ಕಿಟ್ ಬಾಹ್ಯಾಕಾಶಕ್ಕೆ ಜಿಗಿಯಲು ಸಜ್ಜಾಗಿದೆ. ಈ ಹೊಸ ಅಧ್ಯಯನಕ್ಕೆ ಕೈ ಹಾಕಿದ ವಿಜ್ಞಾನಿಗಳಿಗೆ ಸಕ್ಸಸ್ ಸಿಗಲಿ ಅನ್ನೋದೇ ನಮ್ಮ ಆಶಯ. ಮಂಜುನಾಥ ಯಡಳ್ಳಿ, News18 Dharwad.
Tungabhadra ನದಿ ಅಪಾಯ ಮಟ್ಟ ಮೀರಿ ಹರಿತಿದೆ. ಜಿಲ್ಲಾಡಳಿತ ನದಿಗೆ ಯಾರೂ ಇಳಿಯದಂತೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಎಚ್ಚರಿಕೆ ನಡುವೆಯೂ ನದಿಯಲ್ಲಿ ಮೀನುಗಾರರು ತೆಪ್ಪ ಹಾಕಿ ಮೀನು ಹಿಡಿಯುವ ಕೆಲಸ ಮಾಡ್ತಿದ್ದಾರೆ.
ತುಂಗಭದ್ರಾ ನದಿಯಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಹರಿಯುತ್ತಿದೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಮ್ಮಿಗೆ ಬಳಿಯ ಸಿಂಗಟಾಲೂರು ಬ್ಯಾರೇಜ್ ಸಂಪೂರ್ಣ ಭರ್ತಿಯಾಗಿದೆ. ಹೀಗಾಗಿ ಬ್ಯಾರೇಜ್ನಿಂದ 20,000 ಕ್ಯೂಸೆಕ್ಸ್ ನೀರು ನದಿಗೆ ಬಿಡಲಾಗ್ತಿದೆ. ಈ ನಡುವೆ ಅಪಾಯ ಮರೆತು ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತದ ಎಚ್ಚರಿಕೆ ನಡುವೆಯೂ ಮೀನುಗಾರಿಕೆ ನಡೀತಾ ಇದೆ.
ಯಾರ್ಯಾರು ಇಲ್ಲ ನೋಡ್ರಿ, ಯಾರು ಹೇಳಕ್ಕೆ ಯಾರು ಅಧಿಕಾರನೂ ಇಲ್ಲ, ಏನಿಲ್ಲ. ಬಿದ್ರೆ ಯಾರ ಸಂಬಂಧ ಇಲ್ಲ ಅಂತಾರೆ ನೋಡ್ರಿ ಅವ್ರು. ಎಲ್ಲ ಮೇಲೆ ಅಡ್ಡಾಡ್ತಾರೆ, ತೆಳಗೆ ಅಡ್ಡಾಡ್ತಾರೆ, ಎಲ್ಲೆಲ್ಲಿ ಹೋಗ್ತಾರ್ರಿ. ಮೊನ್ನೆ ಅದು ಗೇಟ್ ಕಿತ್ತಾರ್ರಿ, ನಾವು 2 ತಿಂಗಳು ಆತಲ್ರಿ ಗೇಟ್ ಕಿತ್ತಾರ್ರಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಡ್ಯಾಮ್ ಬಿದ್ದಿಂದಾಗ ಹೋಗೋಣ್ರಿ ಅಂತ ಒಂದು ಬಿಟ್ಟಿವಿ ನೋಡ್ರಿ.
ಸಿಂಗಟಾಲೂರ ಬ್ಯಾರೇಜ್ನ 5 ಗೇಟ್ ಮೂಲಕ ನದಿಗೆ ನೀರು ಬಿಡಲಾಗ್ತಿದೆ. ಜಿಲ್ಲಾಡಳಿತ ಎಚ್ಚರಿಕೆ ಮಧ್ಯೆಯೂ ಮೀನುಗಾರಿಕೆ ನಡೀತಾ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಗದಗ ಜಿಲ್ಲಾಧಿಕಾರಿ ಕೇಳಿದ್ರೆ ನುರಿತ ಮೀನುಗಾರರು ಇರ್ತಾರೆ, ಅವರು ತುಂಬಿದ ನದಿಯಲ್ಲೇ ಮೀನುಗಾರಿಕೆ ಮಾಡ್ತಾರೆ, ಇನ್ನೊಮ್ಮೆ ಮೀನುಗಾರರಿಗೆ ಎಚ್ಚರಿಕೆ ನೀಡಲಾಗುತ್ತೆ ಎಂದರು.
ಅವರು ವೃತ್ತಿನೇ ಅದೇ ಇರ್ತೈತಿ. ಮೀನುಗಾರರು ಎಕ್ಸ್ಪರ್ಟ್ ಇರ್ತಾರೆ ಅವರು. ಸೊ ಅವ್ರ ರಿಸ್ಕ್ ಮೇಲೆ ಅವರು ಬಿಸ್ನೆಸ್ ಮಾಡ್ತಿರ್ತಾರೆ. ಬಟ್ ಆದಾಗ್ಯೂ ನಾವು ಅವ್ರಿಗೆ ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಲಿಕ್ಕೆ ನಾವು ಹೇಳ್ತೀವಿ, ನಾವು ಮಾತಾಡ್ತೀವಿ. ಅವರು ಪ್ರಕಾಶ್ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ KNNL ಇರ್ತಾರೆ ಆಗ ಸಿಂಗಟ್ಲೂರು ಬ್ಯಾರೇಜ್ಗೆ. ನಾವು ಅವ್ರಿಗೆ ಈ ವಿಷಯನ ಮಾತಾಡ್ತೀವಿ.
ನುರಿತ ಮೀನುಗಾರರು ಅನ್ನೋದು ಕೂಡ ಸರಿ ಇದೆ. ಮೀನುಗಾರಿಕೆಯನ್ನೇ ವೃತ್ತಿ ಮಾಡಿಕೊಂಡವರು ನದಿಯಲ್ಲಿ ಮೀನು ಹಿಡಿಯೋದು ಸರಿ. ಹವ್ಯಾಸಿ ಮೀನುಗಾರರು ಬಾರದಂತೆ ನೋಡಿಕೊಳ್ಳಬೇಕಿದೆ. ಸಂತೋಷ್ ಕೊಂಡೂರ, News18 Gadag.
ಇದಾಗಿತ್ತು ಈವರೆಗಿನ.